ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹನ್ನೆರಡು ಮ್ಯಾನುಫ್ಯಾಕ್ಚರಿಂಗು, ಹದಿಮೂರು ರಿಜಿಸ್ಟ್ರೇಷನ್ ಸರ್.
ಹನ್ನೆರಡು ಹದಿಮೂರು TATA Nano.
ಹಾಂ.
ಇದು ಓನರ್ ಎಷ್ಟಾಗಿದ್ರು ಭಯ್ಯ?
ಮೂರನೇ ತರ್ಡ್ ಓನರು.
ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಅಲ್ಲ, C C condition sir.
C C condition ಐತೆ, ಲೋನ್ ಗೀನ್ ಏನಿಲ್ಲ ಗಾಡಿ ಮೇಲೆ?
ಏನಿಲ್ಲ ಸರ್.
ಇದು ನ್ಯಾನೋ ರನ್ನಿಂಗ್ ಎಷ್ಟಾಗಿದೆ?
ಸರ್, ಅದು ಏಯ್ಟಿ ತ್ರೀ ಏನೋ ಓಡಿದೆ.
ಏಯ್ಟಿ ತ್ರೀ ಹೊಡೈತೆ.
ಹ್ಞೂ.
ಇದ್ರದ್ದು ಫೀಚರ್ಸ್ ಏನು ಬರ್ತವೆ ಇಂಟೀರಿಯರ್?
ಎ ಸಿ, ಸೆಂಟರ್ ಲಾಕಿಂಗು, two door power window.
ಹಾಂ. ಹಾಂ. Front four window ಬರ್ತದೆ?
ನಾಲ್ಕು. ಹಾಂ.
ಫ್ರಂಟ್ ಫೋರ್ ವಿಂಡೋ ಬರ್ತದಾ?
ಹ್ಞೂ, ಫ್ರಂಟು ಪವರ್ ವಿಂಡೋ ಬರುತ್ತೆ.
ಫ್ರಂಟ್.
ಎಲ್ ಎಕ್ಸ್ ಮಾಡಲಿದ್ದು, TATA Nano ಎಲ್ ಎಕ್ಸ್.
ಇದು ಮೈಲೇಜ್ ಎಷ್ಟು ಬರ್ತದೆ ಭಯ್ಯ?
ಬರುತ್ತೆ ಸರ್, ನಿಮಗೆ ಇಪ್ಪತ್ನಾಲ್ಕು ಅಂತ ಕಂಪ್ನಿಯಿಂದ ಬಿಟ್ಟವನೆ.
ಹಾಂ ಹಾಂ
ಒಂದು ಇಪ್ಪತ್ತೆರಡು ಇಪ್ಪತ್ತೊಂದು ಇಟ್ಕೊಳ್ಳಿ ನೀವು.
ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ಬರ್ತದೆ. ಇದು ಫೈವ್ ಫೈವ್ ಸೀಟ್ರಾ ಫೋರ್ ಸೀಟ್ರಾ ಇದು?
Five seater, five four plus
five seater. ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಮೈಸೂರು ಇದ್ರ ಹತ್ರ ಬರುತ್ತೆ, ಸಾತಗಳ್ಳಿ ಬಸ್ ಡಿಪೋ ಹತ್ರ.
ಇದಕ್ಕೆ ಎಷ್ಟು ಹೇಳ್ತೀರಾ ನ್ಯಾನೋಗೆ?
ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀವಿ.
ಹಾಂ.
ನಮ್ಮ Vehicles Dealer ಚಾನಲ್ಗಳಿಂದ ಬಂದರೆ
ಹಾಂ.
ತೊಂಬತ್ತು ಸಾವಿರ ರೂಪಾಯಿ ಫೈನಲ್ ಕೊಡ್ತೀವಿ, ಡೆಡ್ ಫೈನಲ್ ತೊಂಬತ್ತು ಸಾವಿರ ರೂಪಾಯಿ.
ಟೆನ್ ತೌಸಂಡ್ ಬಿಟ್ಟು ಕೊಡ್ತೀರಾ?
ಹ್ಞೂ.
ತೊಂಬತ್ತು ಸಾವಿರ ಫೈನಲು.
ಹೌದು ಸರ್.
TATA Nano.
ಹೌದು sir.
Okay okay bye, update ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಭಯ್ಯ.
ಹ್ಞೂ, ಸರಿ.